ಓಂ ನಮಃ ಶಿವಾಯ. ಬಂಧುಗಳೇ, ಇಂದು ಸಾಂದೀಪನ ಋಷಿ ಜಯಂತಿ. ಯಾರು ಈ ಸಾಂದೀಪನ ಮಹರ್ಷಿಗಳು, ಋಷಿಗಳು? ಯಾವುದೇ ಒಂದು ವಿದ್ಯೆಯನ್ನ ಗುರುಮುಖಾಂತರವಾಗಿಯೇ ಕಲಿಯಬೇಕು. ಹಾಗೆಯೇ ವಿದ್ಯಾರ್ಜನೆ ಮಾಡಿದ ಮೇಲೆ ಗುರು ದಕ್ಷಿಣೆಯನ್ನು ಕೂಡ ಕೊಡಬೇಕು. ಗುರುವಿಲ್ಲದೆ ಅಥವಾ ಗುರು ದಕ್ಷಿಣೆ ಇಲ್ಲದೆ ಕಲಿತಂತಹ ವಿದ್ಯೆ ಯಾವತ್ತೂ ಕೂಡ ಸಿದ್ಧಿಸಲಾರದು ಅಥವಾ ಪ್ರಯೋಜನಕ್ಕೆ ಬರದು. ಇದು ಸನಾತನದಿಂದಲೇ ಬಂದಿರುವಂತಹ ಅನುಭವ. ಇಂತಹ ಗುರುದಕ್ಷಿಣೆಯನ್ನ ಯಾವ ರೂಪದಿಂದಲಾದರೂ ಕೊಡಬಹುದು. ಧನ, ಕನಕ, ಭೂಮಿ, ವಸ್ತ್ರ ಅಲ್ಲದೆ ಮಾನವ ಉಪಯೋಗಿ ಇತರ ವಸ್ತುಗಳನ್ನ ಕೂಡ ಹಿಂದಿನ ಕಾಲದಲ್ಲಿ ಕೊಡ್ತಾ ಇದ್ರು. ಇಷ್ಟು ಮಾತ್ರವಲ್ಲದೆ ತಮ್ಮ ದೇಹದ ಒಂದು ಭಾಗವನ್ನೇ ಗುರುವಿಗೆ ದಕ್ಷಿಣೆಯಾಗಿ ನೀಡಿದ ವಿಚಿತ್ರ ಅದ್ಭುತವಾಗಿರುವಂತಹ ತ್ಯಾಗಮಯವಾಗಿರುವಂತಹ ಕತೆಗಳನ್ನು ಕೂಡ ನಾವು ಕೇಳಿದ್ದೇವೆ, ಆಗಿ ಹೋಗಿವೆ. ವಿದ್ಯೆ ಕಲಿಸಲು ಒಪ್ಪದಿದ್ದ ಗುರು ಆತನ ಪ್ರತಿಮೆಯನ್ನಾದರೂ ಮಾಡಿ ಪ್ರತ್ಯಕ್ಷ ಗುರುವೆಂದು ನಂಬಿ ಬಿಲ್ಲು ವಿದ್ಯೆಯನ್ನ ಕಲಿತಂತಹ ಏಕಲವ್ಯ. ವಿದ್ಯೆ ಕಲಿಸಲು ಒಪ್ಪದಿದ್ದ ಗುರುವು ದಕ್ಷಿಣೆ ಕೇಳಿದನೆಂದು ಅದು ಶಿಷ್ಯನ ಹೆಬ್ಬೆರಳನ್ನ. ಇದು ಎಷ್ಟೋ ಸಹಸ್ರ ವರ್ಷಗಳ ಹಿಂದೆ ಆಗಿ ಹೋದ ಘಟನೆಯಾದರೂ ಕೂಡ ಈಗಲೂ ಅದನ್ನು ಕೇಳುವಾಗ ಕರುಳು ಮಿಡಿದ ಅನುಭವವಾಗುತ್ತದೆ ಅಲ್ಲವೇ? ಇಂತಹ ಘಟನೆಗಳು ಜರುಗಿರುವಂತಹದ್ದು ಸತ್ಯ ಘಟನೆ. ಇದರ ಹಿಂದೆ ಅರ್ಜುನನ ಹಿತ ಕಾಯ್ದ ಯೋಚನೆ ದ್ರೋಣಾಚಾರ್ಯರಿಗಿತ್ತು. ಶಿಷ್ಯರ ಮುಖೇನ ತಮ್ಮ ಸ್ವಂತ ಅಥವಾ ಲೋಕಮುಖಿ ಕೆಲಸವಾಗಬೇಕೆಂಬುದು ತಮ್ಮ ಬೇಡಿಕೆಯಾಗಿತ್ತು. ತಮ್ಮ ಬೇಡಿಕೆಯನ್ನ ಶಿಷ್ಯರ ಮುಂದಿಟ್ಟು ಗುರು ದಕ್ಷಿಣೆ ನೆಪದಲ್ಲಿ ಆ ಮಹತ್ ಕಾರ್ಯವನ್ನ ಸಾಧಿಸಿಕೊಳ್ಳುವ ಉದ್ದೇಶ. ಶಿಷ್ಯರೆನಿಸಿದ ಆಚಾರ್ಯರು ಈ ನಿಟ್ಟಿನಲ್ಲಿ ಸಾಂದೀಪನಿ ಮುನಿವರ್ಯರು ನೆನಪಿಗೆ ಬರ್ತಾರೆ. ಇವರು ಯಾರಿಗೆ ವಿದ್ಯೆಯನ್ನ ಕಲಿಸಿ ಗುರುವಾದರು, ಯಾವ ಗುರುದಕ್ಷಿಣೆಯನ್ನ ಶಿಷ್ಯರಿಂದ ಅಪೇಕ್ಷಿಸಿದರು ಅನ್ನೋದ್ರ ಬಗ್ಗೆ ಈ ದಿವಸ ತಿಳಿದುಕೊಳ್ಳೋಣ ಬಂಧುಗಳೇ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೆ ಇತರರಿಗೂ ಶೇರ್ ಮಾಡಿ.
ಸಾಂದೀಪನಿ ಋಷಿ ಒಬ್ಬ ವಿದ್ವಾಂಸರು, ಬ್ರಾಹ್ಮಣರಾಗಿದ್ರು. ಮಾಳವ ದೇಶದಲ್ಲಿ ವಾಸ ಮಾಡ್ತಾ ಇದ್ರು. ಬಲರಾಮ ಮತ್ತು ಶ್ರೀಕೃಷ್ಣರಿಗೆ ವಿದ್ಯೆಯನ್ನ ಹೇಳಿಕೊಟ್ಟಂತಹ ಗುರುಗಳು. ಶ್ರೀಕೃಷ್ಣ ಪರಮಾತ್ಮ ಪರಮಾತ್ಮ ಭಗವಂತನಾಗಿದ್ರು ಕೂಡ ಗುರುವನ್ನ ಅರಿಸಿಕೊಂಡು ಸಾಂದೀಪನಿ ಮಹರ್ಷಿಗಳಲ್ಲಿ ಹೋಗ್ತಾರೆ. ಅಲ್ಲಿ ವಿದ್ಯೆಯನ್ನ ಕಲಿತಾರೆ. ಒಮ್ಮೆ ಈತನು ತನ್ನ ಪತ್ನಿಯೊಂದಿಗೆ, ಅಂದರೆ ಸಾಂದೀಪನಿ ಋಷಿ ತನ್ನ ಪತ್ನಿಯೊಂದಿಗೆ ಪ್ರಭಾಸ ಕ್ಷೇತ್ರಕ್ಕೆ ಹೋಗಿದ್ದಾಗ ಈತನ ಮಗನನ್ನ ಪ್ರಹ್ಲಾದನ ತಮ್ಮ ಸಂಹ್ಲಾದನ ಮಗನಾದ ಪಂಚಜನನು ಎತ್ತಿಕೊಂಡು ಸಮುದ್ರದಲ್ಲಿ ಹೋಗಿಬಿಡ್ತಾನೆ. ಮಗನಿಲ್ಲದ ಕೊರಗು ಸಾಂದೀಪನಿಯ ಮನದಲ್ಲಿ ಆಳವಾಗಿ ನೆಲೆಸಿತ್ತು. ಅದೇ ಚಿಂತೆಯಲ್ಲಿದ್ದ. ಮಗನಿಲ್ಲದ ಕೊರಗು ಸಾಂದೀಪನಿಯ ಮನದಲ್ಲಿ ಆಳವಾಗಿ ನೆಲೆಸಿತ್ತು. ಅದೇ ಚಿಂತೆಯಲ್ಲಿದ್ದರು ಸಾಂದೀಪನಿ ಮಹರ್ಷಿಗಳು. ಇತ್ತ ಶ್ರೀಕೃಷ್ಣನು ತನಗೆ ವಿದ್ಯೆ ಹೇಳಿಕೊಟ್ಟಂತಹ ಗುರುವಿನಲ್ಲಿ ಒಂದು ದಿನ ಗುರು ದಕ್ಷಿಣೆಯಾಗಿ ಏನನ್ನ ಕೊಡಬೇಕು ಅಂತ ಕೇಳ್ಕೊಳ್ತಾನೆ. ಆಗ ಗುರು ಹಾಗೂ ಗುರುಪತ್ನಿ ಇಬ್ಬರೂ ಕೂಡ ನಮ್ಮ ಮಗನನ್ನ ಸಂಹ್ಲಾದನ ಮಗನಾದ ಪಂಚಜನನು ಕೊಂಡೊಯ್ದು ಸಮುದ್ರದ ಆಳದಲ್ಲಿರಿಸಿರುವನು, ಅವನನ್ನ ಜೀವಸಹಿತವಾಗಿ ನಮಗೆ ತಂದೊಪ್ಪಿಸಬೇಕು, ಇದುವೇ ನಾವು ಅಪೇಕ್ಷಿಸುವಂತಹ ಗುರುದಕ್ಷಿಣೆ ಅಂತ ಹೇಳ್ತಾರೆ. ಶ್ರೀಕೃಷ್ಣನು ಸಮುದ್ರನನ್ನು ಸಂಪರ್ಕಿಸಿ ಪಂಚಜನನಿರುವ ಸ್ಥಳವನ್ನು ಹುಡುಕಿ ನೋಡಿದಾಗ ಅಲ್ಲಿ ಗುರುಪುತ್ರನು ಕಾಣಲಿಲ್ಲ. ಗುರುಪುತ್ರ ಯಮಲೋಕದಲ್ಲಿದ್ದಾನೆಂದು ತಿಳಿತು. ಕೂಡಲೇ ಆ ರಾಕ್ಷಸ ಪ್ರವೃತ್ತಿಯವನಾದ ಪಂಚಜನನನ್ನ ಕೊಂದು ಅವನ ಮೂಳೆಯಿಂದ ಪಾಂಚಜನ್ಯವೆಂಬ ಶಂಖವನ್ನ ನಿರ್ಮಿಸಿಕೊಂಡು ಯಮಲೋಕಕ್ಕೆ ಹೋಗ್ತಾನೆ. ಪಾಂಚಜನ್ಯದ ಸಹಾಯದಿಂದ ಯಮಲೋಕಕ್ಕೆ ಹೋಗಲು ಸುಲಲಿತವಾಯಿತು. ಯಮನ ಪಟ್ಟಣವಾದ ಶೈಮಿನಿಗೆ ಬಂದು ಗುರುಪುತ್ರನನ್ನ ತನ್ನ ಗುರುವಾದ ಸಾಂದೀಪನಿ ಮುನಿಗೆ ತಂದೊಪ್ಪಿಸ್ತಾನೆ. ತಮ್ಮ ಪುತ್ರ ಪುನರ್ದತ್ತನನ್ನ ಪಡೆದ ಮುನಿ ದಂಪತಿಗಳು ಹರ್ಷಿತರಾಗ್ತಾರೆ. ಗುರುವಿನ ಅಪೇಕ್ಷೆಯನ್ನ ಈಡೇರಿಸಿರುವಂತಹ ಶ್ರೀಕೃಷ್ಣನ ಮನದಲ್ಲೂ ಕೂಡ ಧನ್ಯತಾ ಭಾವ ಮೂಡಿತು. ಅವತಾರ ಪುರುಷನಾದ ಶ್ರೀಕೃಷ್ಣನಿಗೆ 64 ವಿದ್ಯೆಯನ್ನ ಕಲಿಸಿದ ಸಾಂದೀಪನಿ ಮುನಿಯು ಲೋಕ ಪ್ರಸಿದ್ಧನಾದನು.
ಇಂತಹ ಸಾಂದೀಪನಿ ಮಹರ್ಷಿಗಳ ಜಯಂತಿ ಶ್ರೀಕೃಷ್ಣ ಪರಮಾತ್ಮನು ಗುರುದಕ್ಷಿಣೆಯಾಗಿ ಅವರಿಗೆ ಅವನ ಮಗನನ್ನೇ ತಂದೊಪ್ಪಿಸಿದ. ಅದೇ ರೀತಿಯಾಗಿ ನಿಮ್ಮ ಎಲ್ಲ ಅಪೇಕ್ಷೆಗಳನ್ನ, ಮನೋಕಾಮನೆಗಳನ್ನ ಶ್ರೀಕೃಷ್ಣ ಪರಮಾತ್ಮನು ಗುರು ಸಾಂದೀಪನಿ ಮಹರ್ಷಿಯ ಮುಖಾಂತರ ನೆರವೇರಿಸಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇನೆ ಬಂಧುಗಳೇ. ಶುಭ ದಿನ, ಶುಭವಾಗಲಿ ಬಂಧುಗಳೇ.